ನಮ್ಮ ದತ್ತಪೀಠದಲ್ಲಿ ಸ್ಫಟಿಕಶಿಲಾಮೂರ್ತಿ ದತ್ತಾತ್ರೇಯರಿದ್ದಾರೆ. ಸ್ಫಟಿಕಶಿಲಾಮೂರ್ತಿ ನೀವು ಪ್ರಪಂಚದ ಯಾವ ಮೂಲೆಯಲ್ಲಿ ಹೋಗಿ ನೋಡಿದ್ರೂ ಇಲ್ಲ, ಅದು ನಮ್ಮ ದತ್ತಪೀಠದಲ್ಲಿ ಬಂದಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಆ ದತ್ತಪೀಠದಲ್ಲಿ ಪ್ರತಿ ಭಾನುವಾರ ಆ ದತ್ತಾತ್ರೇಯರಿಗೆ ಜೇನುತುಪ್ಪದ ಅಭಿಷೇಕ ಮಾಡಲಾಗತ್ತೆ. ಆ ಜೇನುತುಪ್ಪದ ಅಭಿಷೇಕ ಮಾಡಿದ ಜೇನುತುಪ್ಪವನ್ನು ಮತ್ತು ದತ್ತಾತ್ರೇಯ ಮೂಲಮಂತ್ರ ಹೋಮ ಮಾಡಿದಂತಹ ಭಸ್ಮದ ಪ್ರಸಾದವನ್ನು ಅಲ್ಲಿ ಪ್ರಸಾದವಾಗಿ ಕೊಡ್ತೀವಿ. ಯಾರಿಗೆ ಮಾತು ಸರಿಯಾಗಿ ಬರ್ತಾ ಇಲ್ಲ, ಯಾರಿಗೆ ವಿದ್ಯೆ ಸರಿಯಾಗಿ ಬರ್ತಾ ಇಲ್ಲ, ಯಾರಿಗೆ ದೀರ್ಘಕಾಲಿಕವಾದ ರೋಗ ರುಜಿನಗಳ ಬಾಧೆ ಇದೆ ಅಂಥವ್ರಿಗೆ ಈ ಪ್ರಸಾದವನ್ನು ಕೊಡೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿದಿರೋದು ಎಷ್ಟೋ ಉದಾಹರಣೆಗಳಿದೆ. ಅಂತಹ ಒಂದು ಪೂಜೆಯಲ್ಲಿ ಕೂಡ ನೀವು ಭಾಗವಹಿಸಬಹುದಾಗಿದೆ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಘ್ನೇಶ್ವರನ ಪೂಜೆಗೆ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತೀವಿ. ಇವತ್ತು ಸಂಕಷ್ಟಿ ಅಂತೀವಿ. ಸಂಕಷ್ಟಿ ಅಂತಂದರೆ ಅರ್ಧಕ್ಕೆ ನಿಲ್ಲಿಸಿದ್ರೆ ಅದರ ಅರ್ಥ ಏನು ಯೋಚನೆ ಮಾಡಬೇಕಲ್ವ. ಸಂಕಷ್ಟಹರ ಅಂತ ಹೇಳಿದ್ರೆ ಸಂಕಷ್ಟಗಳನ್ನು ನಿವಾರಣೆ ಮಾಡೋ ಅಂಥವನು ಅಂತ. ಸಂಕಷ್ಟಗಳನ್ನು ನಿವಾರಣೆ ಮಾಡೋ ಅಂಥವನು ಅಂತ ಹೇಳೋದು ಬಿಟ್ಟು ನಾವು ಸಂಕಷ್ಟಿ ಸಂಕಷ್ಟಿ ಅಂತಂದರೆ ನಮಗೆ ಇಲ್ಲದೇ ಇರೋ ಕಷ್ಟಗಳು ಬರುವಂತಹದ್ದನ್ನು ನಾವೇ ಪ್ರಾರ್ಥನೆ ಮಾಡಿಕೊಂಡ ಹಾಗಾಗುತ್ತೆ. ನಮ್ಮ ಒಂದು ಧರ್ಮದ ಆಚರಣೆಯಲ್ಲಿ ಬಹಳ ಮುಖ್ಯವಾದ್ದು ಪ್ರೊನೌನ್ಸಿಯೇಷನ್, ಉಚ್ಚಾರ ಅಂತ ಹೇಳ್ತೀವಿ. ಒಂದೊಂದು ಪದಕ್ಕೂ ಕೂಡ ಒಂದೊಂದು ಅಕ್ಷರಕ್ಕೆ ಕೂಡ ಬಹಳ ವಿಶೇಷವಾದ ಮಹತ್ವವನ್ನು ಕೊಟ್ಟಿರುವಂತಹ ಧರ್ಮ ನಮ್ಮ ಸನಾತನ ಧರ್ಮ. ಅದಕ್ಕೆ ಪ್ರತಿ ಅಕ್ಷರವು ಎಚ್ಚರದಿ ಪಠಿಸುತ್ತಾ ಅಂತ ಹೇಳ್ತಾರೆ. ಪಠಿ ಅನ್ನೋದು ಪಟಿ ಅಂದರೆ ತಪ್ಪಾಗತ್ತೆ. ಹಾಗೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ನಾವು ಎಚ್ಚರಿಕೆಯನ್ನು ವಹಿಸಬೇಕು. ಸಾಕಷ್ಟು ಜನ ಕೇಳ್ತೀನಿ, ಇವತ್ತು ಸಂಕಷ್ಟಿ ನಾನು ಉಪವಾಸ ಅಂತಾರೆ. ಸಂಕಷ್ಟಿ ಅನ್ನಬೇಡಿ, ಸಂಕಷ್ಟ ಹರ ಗಣಪತಿ ವ್ರತ ಅಂತ ಅದಕ್ಕೆ ಹೇಳಿರೋದು. ಭಾದ್ರಪದ ಶುಕ್ಲ ಚತುರ್ಥಿಯ ದಿನದ ಒಂದು ವಿಘ್ನೇಶ್ವರನ ಕಥೆಯಲ್ಲಿ ಬರುವಂತಹದ್ದು. ಸಾಕ್ಷಾತ್ ವಿಘ್ನೇಶ್ವರನೇ ಚಂದ್ರನಿಗೆ ಅವನ ಶಾಪವನ್ನು ವಿಮೋಚನೆ ಮಾಡಿಕೊಳ್ಳೋದಕ್ಕೆ ಹೇಳಿರುವಂತಹ ಒಂದು ವಿಶೇಷವಾದ ವ್ರತ ಸಂಕಷ್ಟಹರ ಗಣಪತಿ ವ್ರತ. ಈ ವ್ರತವನ್ನು ಮಾಡಬೇಕಾದ್ರೆ ಸಾಕಷ್ಟು ಜನ ಪಾಪ ಬೆಳಗ್ಗೆಯಿಂದ ಉಪವಾಸ ಇರ್ತೀರಿ, ಸಾಯಂಕಾಲ 7 ಆಗಲಿ 8 ಆಗಲಿ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀರಿ, ಅಲ್ಲಿ ರಶ್ ಇರುತ್ತೋ ಇನ್ನೊಂದಿರುತ್ತೋ ಒದ್ದಾಡ್ಕೊಂಡಾದರೂ ಸರಿ ಪೂಜೆಯನ್ನು ಮಾಡ್ಕೊಂಡು ಬರ್ತೀರಿ. ಬಹಳ ಸಂತೋಷ. ಇಂತಹ ಒಂದು ವಿಚಾರವನ್ನು ಕೇಳಿದಾಗ ನಾನು ಭಾವುಕನಾಗ್ತಾ ಹೋಗ್ತೀನಿ. ಆದರೆ ಮನೆಯಲ್ಲಿ ನಾವು ಅನುಸರಿಸಬೇಕಾದಂತಹ ಒಂದು ವಿಚಾರ ಏನಪ್ಪ, ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡುವಾಗ ನಾವು ಅನುಸರಿಸಬೇಕಾಗಿರುವಂತಹ ಕೆಲವು ನಿಯಮಗಳೇನಪ್ಪ ಪೂಜೆ ವಿಧಾನದಲ್ಲಿ ಇದು ಬಹಳ ವಿಶೇಷ. ನಾವು ಉಪವಾಸ ಇರ್ತೀವಿ, ಹೇಗೆ ಉಪವಾಸ ಇರಬೇಕಪ್ಪ?
ನಮ್ಮ ಹೊಟ್ಟೆಯಲ್ಲಿ ಜಠರಾಗ್ನಿ ಅಂತ ಹೇಳಿ ಅಗ್ನಿದೇವ ಸದಾಕಾಲ ಜಾಗೃತನಾಗಿರ್ತಾನೆ. ಅಗ್ನಿದೇವ ಅನ್ನೋನು ಬ್ರಾಹ್ಮಣ. ಆ ಬ್ರಾಹ್ಮಣನಿಗೆ ಹವಿಸ್ಸನ್ನು ಕೊಡದೇ ಇದ್ದರೆ, ಅವನಿಗೆ ಊಟವನ್ನು ಕೊಡದೇ ಇದ್ದರೆ ಬ್ರಾಹ್ಮಣನನ್ನು ಉಪವಾಸ ಕೆಡವಿದಂತಹ ಒಂದು ದೋಷ ನಮಗಾಗ್ತಾ ಬರುತ್ತೆ. ಹಾಗಾದರೆ ನಾನು ಪೂಜೆ ಮಾಡಬೇಕಾದ್ರೆ ಏನು ಮಾಡಬೇಕು? ಅದಕ್ಕೆ ಭಗವಂತ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾನೆ. ಏನು ಪರ್ಯಾಯ ವ್ಯವಸ್ಥೆಗಳು ಅಂತಂದರೆ, ನಾವು ದ್ರವಾಹಾರವನ್ನು ಸೇವಿಸಬಹುದು. ದ್ರವಾಹಾರವನ್ನು ಸೇವಿಸೋದಕ್ಕೆ ನಮಗೆ ಯಾವುದೇ ವಿಧವಾದ ದೋಷಗಳು ಬರೋದಿಲ್ಲ. ಅದಕ್ಕಾಗಿ ಎಳನೀರು, ಕಲ್ಪವೃಕ್ಷ, ತೆಂಗಿನಕಾಯಿಯನ್ನು ಭಗವಂತ ನಮಗೆ ಕೊಟ್ಟಿರೋ ಕಾರಣ ಏನಪ್ಪ ಅಂತಂದರೆ, ಈ ರೀತಿ ಉಪವಾಸ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ವಿಧವಾದ ದೋಷಗಳು ಅಂಟಬಾರದು ಅಂತ ಹೇಳಿ ಈ ಒಂದು ದ್ರವಾಹಾರವನ್ನು, ಎಳನೀರನ್ನು ಕೊಟ್ಟಿದ್ದಾನೆ ಭಗವಂತ, ಫಲಗಳನ್ನು ಕೊಟ್ಟಿದ್ದಾನೆ. ಅಂತಹ ಹಣ್ಣುಗಳನ್ನು ತಿನ್ನೋದಾಗಲಿ ಅಥವಾ ಎಳ್ನೀರನ್ನು ಕುಡಿಯೋದಾಗಲಿ, ಏನೂ ಇಲ್ಲ ಅಂತಂದರೆ ಗಂಗಾ ಜಲವನ್ನು ಪಾನ ಮಾಡೋದಾಗಲಿ ಆ ಸಂದರ್ಭದಲ್ಲಿ ಮಾಡಿದ್ರೆ ಬಹಳ ವಿಶೇಷವಾದ ಫಲ ಸಿಕ್ಕತ್ತೆ. ನಾನು ಏನೂ ಕುಡಿಯಲ್ಲ, ಬೆಳಗ್ಗೆಯಿಂದ ಒಂದು ಡ್ರಾಪ್ ನೀರು ಕುಡಿಯಲ್ಲ ಅಂತಂದರೆ ಒಂದು ಕಡೆ ಗಣಪತಿಯನ್ನು ಒಲಿಸ್ಕೊಳ್ಳೋದಕ್ಕೆ ಹೋದರೆ, ಇನ್ನೊಂದು ಕಡೆ ನಮ್ಮಲ್ಲಿರೋಂತಹ ಅಗ್ನಿದೇವನನ್ನು ನಾವು ಅಗ್ನಿದೇವನಿಗೆ ತೊಂದರೆ ಮಾಡಿದ ಹಾಗಾಗತ್ತೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.